ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನಾನಿವತ್ತು ಒಂದು ಪುಟ್ಟ ತಂತ್ರನ ಹೇಳ್ಕೊಡ್ತಾ ಇದ್ದೀನಿ. ಅದರಲ್ಲೂ ವಿಶೇಷವಾಗಿ ನೀವು ಈ 2024ರಲ್ಲಿ ನೀವು ಅನುಭವಿಸಿದಂಥ ಕಷ್ಟ ಇರ್ಬೋದು, ನೋವು ಇರ್ಬೋದು, ಯಾತನೆ ಇರ್ಬೋದು, ಅವಮಾನ ಇರ್ಬೋದು, ತಿರಸ್ಕಾರ ಇರ್ಬೋದು, ಬೇಜಾರಿರ್ಬೋದು, ಇದೆಲ್ಲನೂ ನೀವು ಸಹಿಸ್ಕೊಂಡಿದ್ದಾರೆ ಈ 2024ರಲ್ಲಿ. ಇಂಥ ಕಷ್ಟಗಳು ನಮ್ಮ ಜೀವನದಲ್ಲಿ ಈ ವರ್ಷವೇ ಎಂಡಾಗಲಿ, ಅಂದರೆ ಕೊನೆಗೊಳ್ಳಿ. ಅಟ್ಲೀಸ್ಟು 2025 ಬರ್ತಾ ಇದೆ. ಆ 2025ರಲ್ಲಿ ನಮಗೆ ನಾವು ಅಂದ್ಕೊಂಡಿರೋಂತಹ ಇಷ್ಟಾರ್ಥ ಸಿದ್ಧಿಗಳು, ಅಂದರೆ ನಾವು ಅಂದ್ಕೊಂಡಿರೋಂತಹ ಸಣ್ಣ ಪುಟ್ಟ ಇಷ್ಟಗಳೆಲ್ಲ ನೆರವೇರೋದಕ್ಕೆ ದೇವರ ಸಹಕಾರ ಬೇಕು ಅಂತ ಹೇಳಿ ನಿಮ್ಮ ಕುಲದೇವತೆಯ ಹೆಣ್ಣು ದೇವತೆ ಆಗಿರ್ಬೋದು ಅಥವಾ ಇಷ್ಟ ದೇವತೆಯ ದೇವಸ್ಥಾನದಲ್ಲಿ ನೀವು ಈ ದೀಪನ ನೀವು ಹಚ್ಚಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಈ ವರ್ಷದಲ್ಲಿ ನೀವು ಯಾವೊಂದು ವಿಷಯದಲ್ಲಿ ನೀವು ಸೋತಿದ್ದೀರೋ, ಅಂಥದ್ದು ನಿಮ್ಮ ನೋವು ಅನುಭವಿಸಿದ್ದೀರೋ ಅದು ಮುಂದಿನ ವರ್ಷಕ್ಕೆ ಬಾಧೆ ಬರ್ದಲೇ ಇರಲಿ. ಮತ್ತು ನೀವು ಅಂದ್ಕೊಂಡಿರೋ ಅಂಥ ಆಸೆಗಳೆಲ್ಲ ನೆರವೇರಬೇಕು ಅಂತ ಬಯಸೋವಂಥವ್ರು ಖಂಡಿತವಾಗ್ಲೂ ನೀವು ಈ 2025 ನಮಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನೀವು ಈ ದೀಪನ ಹಚ್ಚಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿನ ಪುಷ್ಯ ಮಾಸ ಇರೋದ್ರಿಂದ ಇವತ್ತಿನ ಸಂಜೆ ತನಕ ನಿಮಗೆ ಸಮಯ ಇರುತ್ತೆ. ಅದರ ಜೊತೆಗೆ ಸಂಕಷ್ಟ ಚತುರ್ಥಿ ಕೂಡ ಇರೋದ್ರಿಂದ ಇವತ್ತು ಕೂಡ ನೀವು ದೀಪ ಹಚ್ಬೋದು. ಅಕಸ್ಮಾತ್ ವಿಡಿಯೋ ನೋಡಿದವರು ಇವತ್ತು ಆಗಲಿಲ್ಲ ಅಂತ ಅನ್ನೋರು ಶುಕ್ರವಾರ ಹಚ್ಬೋದು, ತಪ್ಪಿದ್ರೆ ಮಂಗಳವಾರ ಕೂಡ ನೀವು ಹಚ್ಬೋದು. ಯಾಕಂದರೆ ಈ ಮಾರ್ಗಶಿರ ಮಾಸ, ಧನುರ್ಮಾಸ, ಇನ್ನೇನು ಧನುರ್ಮಾಸ ಬೇರೆ ಇರೋದ್ರಿಂದ ಈ ಮಾಸದಲ್ಲಿ ವಿಶೇಷವಾಗಿ ವಿಶೇಷ ದಿನದಲ್ಲಿ ನಾವು ಇಷ್ಟಪಡುವಂಥ ದೇವತೆ ಅದು ಯಾವುದೇ ಇರ್ಬೋದು. ನಿಮಗೆ ಈ ದೇವತೆ ಅಂದರೆ ನನಗೆ ಪಂಚಪ್ರಾಣ, ನನಗೆ ಈ ದೇವತೆ ಹತ್ರ ನಾನು ಹೋಗಿ ಕೇಳಿಕೊಂಡ್ರೆ ನನ್ನ ನೋವು ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ ಅಂತ ನಿಮಗೆ ಯಾವ ದೇವತೆ ಮೇಲೆ ನಿಮಗೆ ಅಪಾರವಾದ ನಂಬಿಕೆ ಇದೆ, ಗೌರವ ಇದೆ, ಶ್ರದ್ಧಾ ಭಕ್ತಿ ಇದೆ, ಆ ಹೆಣ್ಣು ದೇವತೆಯ ದೇವಸ್ಥಾನದಲ್ಲಿ ನೀವು ಹಚ್ಚಬೇಕಾದಂಥ ದೀಪ ಇವತ್ತು. ಅದರಲ್ಲೂ ವಿಶೇಷವಾಗಿ ಎರಡು ಮಣ್ಣಿನ ದೀಪಗಳನ್ನು ನೀವು ತಗೊಬೇಕಾಗುತ್ತೆ. ಆ ಮಣ್ಣಿನ ದೀಪಕ್ಕೆ ನೀವು ವಿಶೇಷವಾಗಿ ಸ್ವಲ್ಪ ಕೆಂಪು ಬತ್ತಿಯಿಂದ ಮಾಡಿರೋಂಥ ಬತ್ತಿನ ನೀವು ಹಾಕಬೇಕಾಗುತ್ತೆ. ಆ ಬತ್ತಿನ ಹಾಕಿದಾಗ ಅದಾದಮೇಲೆ ನಿಮ್ಮ ಮನಸ್ಸಲ್ಲಿ ಯಾವ ಇಷ್ಟಾರ್ಥ ನೆರವೇರಬೇಕು ಅಂತ ನೀವು ಅಂದ್ಕೊಂಡಿರ್ತೀರೋ ಆ ಇಷ್ಟಾರ್ಥನ ನೀವು ಒಂದು ಸ್ಪೂನ್, ಅಂದರೆ 2 ದೀಪಕ್ಕೆ 2 ಸ್ಪೂನಷ್ಟು ಬಿಳಿ ಸಾಸಿವೆನ ನೀವು ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ನಕ್ಷತ್ರ, ಗೋತ್ರ, ನಿಮ್ಮ ಬೇಡಿಕೆ ಎಂಥದ್ದಿದೆ ಅಂತೇಳಿ ಪ್ರತಿಯೊಂದನ್ನು ನೀವು ಎಲ್ಲ ಹೇಳ್ಕೊಂಡು ನೀವು ಆ ದೀಪದ ಒಳಗಡೆಗೆ ಒಂದೊಂದು ಸ್ಪೂನು ನೀವು ಬಿಳಿ ಸಾಸಿವೆನ ಅದ್ರ ಒಳಗಡೆಗೆ ಹಾಕ್ಬಿಟ್ಟು ತದನಂತರ ನೀವು ಒಂದು ತಾಮ್ರದ ತಟ್ಟೆಯ ಮೇಲೆ ಆ ದೀಪಗಳನ್ನು ಇಟ್ಟು ನೀವು ನಿಮ್ಮ ಇಷ್ಟವಾದ ದೇವತೆ, ಕುಲದೇವತೆ ಇರ್ಬೋದು, ಹೆಣ್ಣು ದೇವತೆಗೆ ನೀವು ಆ ದೀಪನ ಹಚ್ಚಿ ನೀವು ಬೇಡ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸಲ್ಲಿರೋವಂಥ ಇಷ್ಟಾರ್ಥಗಳು ಅಥವಾ ಯಾವುದೇ ಒಂದು ನೋವು ಅಥವಾ ಸಂಕಟಗಳು ನಿಮಗೆ ಬಾಧಿಸಿ ನೋವನ್ನು ಕೊಟ್ಟು ಅದರಿಂದ ನೀವು ಹೊರಬರೋಕ್ಕಾಗ್ತಲ್ಲ ಇಲ್ಲ ಅಂದರೆ ಆ ದೀಪನ ನೀವು ಹಚ್ಚಿ ಆ ದೇವಸ್ಥಾನದಲ್ಲಿ ನೀವು ಬಿಟ್ಟು ಬರೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಯಾಕಂದರೆ ನಾವು ಅಮ್ಮನವರಿಗೆ ನಮ್ಮ ಸಂಕಲ್ಪನ ಅಥವಾ ನಮ್ಮ ನೋವನ್ನು ಅಮ್ಮನವರಿಗೆ ಹೇಳಿಕೊಂಡಾಗ ಖಂಡಿತವಾಗ್ಲೂ ನಮ್ಮಲ್ಲಿರೋಂಥ ಯಾವುದೋ ಒಂದು ಕರ್ಮ ನಮಗೆ ಅಡ್ಡಿ ಆಗ್ತಾ ಇರುತ್ತೆ. ಅಂಥ ಕರ್ಮಗಳು ಅಡ್ಡಿಯಿಂದ ದೂರ ಹೋಗಬೇಕು ಅಂತ ಬಯಸೋವಂಥವ್ರು ವಿಶೇಷವಾಗಿ ಈ ಇನ್ನೇನು ಮುಗೀತಾ ಇದೆ, ಡಿಸೆಂಬರ್ ಮುಗಿದು 2025 ಬರ್ತಾ ಇದೆ. ಆ 2025ರಲ್ಲಿ ನಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ತಾಯಿ ಹತ್ರ ನಮ್ಮ ಸಂಕಲ್ಪಗಳನ್ನು ಬೇಡಿ ತಾಯಿಗೆ ವಿಶೇಷವಾದ ದೀಪನ ನಾವು ಹಚ್ಚಿ ಬರೋದ್ರಿಂದ ಖಂಡಿತವಾಗ್ಲೂ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಆ ಒಂದು ಉದ್ದೇಶಕ್ಕೋಸ್ಕರ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ತುಂಬಾ ಸರಳವಾದದ್ದು. ಅದರಲ್ಲೂ ವಿಶೇಷವಾಗಿ ಅಮ್ಮನವರಿಗೆ ನೀವು ಶುಕ್ರವಾರದ ಟೈಮು ಮತ್ತು ಮಂಗಳವಾರದ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ, ಇಲ್ಲ ಅಂದರೆ ಬೆಳಗಿನ ಜಾವದಲ್ಲಿ ವಿಶೇಷವಾಗಿ ನೀವು ಈ ದೀಪನ ಹಚ್ಚಿ ಬರೋದ್ರಿಂದ ತುಂಬಾ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಸರಳವಾದದ್ದು, ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಯಾಕಂದರೆ ಬಿಳಿ ಸಾಸಿವೆ ಅನ್ನೋದು ಯಾವುದೇ ಒಂದು ವಿಷಯಕ್ಕಿರ್ಬೋದು, ಗಂಡ ಹೆಂಡತಿಯ ನಡುವೆ ದಾಂಪತ್ಯದಲ್ಲಿ ಕಲಹ ಇರೋ ಅಂಥದ್ದು ಹೋಗೋದಕ್ಕೂ ಅದು ಪೂರಕವಾಗಿ ಸಹಾಯ ಮಾಡುತ್ತೆ. ಮಾಟ ಮಂತ್ರದ ಪ್ರಯೋಗ ಆಗಿದ್ರೂ ಅದು ಕೂಡ ನಿವಾರಣೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಅಥವಾ ನಮ್ಮ ಮನೆಯಲ್ಲಿ ದುಡ್ಡು ಕಾಸಿನ ವ್ಯವಸ್ಥೆ ಸರಿಯಾಗಿಲ್ಲ ಅಂದರೂ ಅದು ಕೂಡ ಹೋಗೋದಕ್ಕೆ ಬಿಳಿ ಸಾಸಿವೆ ತುಂಬಾ ಸಹಾಯ ಮಾಡುತ್ತೆ. ನಿಮ್ಮ ಯಾವುದೇ ಇಷ್ಟ ಇರ್ಬೋದು, ನಮಗೆ ಎಷ್ಟು ದಿನ ಆದರೂ ಈ ವರ್ಷದಲ್ಲಿ ನಾನು ಅಂದ್ಕೊಂಡಿರೋ ಅಂಥ ಕೆಲಸ ನಮಗೆ ಸಿಕ್ಕೇ ಇಲ್ಲ, ಆದಷ್ಟು ಬೇಗ ನಾನು ಅಂದ್ಕೊಂಡಿರೋ ರೀತಿಯಲ್ಲಿ ಒಂದು ಒಳ್ಳೆಯ ಕೆಲಸ ನಮಗೆ ಸಿಗಬೇಕು, ಅಥವಾ ನಾನು ಅಂದ್ಕೊಂಡಿರೋ ರೀತಿ ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ಮದುವೆ ಆಗಬೇಕು, ಅಥವಾ ನಾನು ಇಷ್ಟಪಟ್ಟವರ ಜೊತೆನೇ ನಾನು ಮದುವೆ ಆಗಬೇಕು, ಅಥವಾ ನಾನು ಅಂದ್ಕೊಂಡಿರೋ ರೀತಿಯೇ ಮನೆ ಕಟ್ಟಬೇಕು, ಅಥವಾ ನಾನು ಅಂದ್ಕೊಂಡಿರೋ ರೀತಿ ಕಾರನ್ನು ತಗೋಬೇಕು, ಅಥವಾ ನನ್ನ ಈ ಕನಸು ನನಸಾಗಬೇಕು ಅಂತ ಬಯಸ್ತಾ ಇರೋ ಅಂಥವ್ರು ನೀವು ಈ ದೀಪದ ಆರಾಧನೆನ ನೀವು ಪುಷ್ಯ ಮಾಸದ ಇವತ್ತಿನ ದಿನ ಮಾಡ್ಬೋದು, ಇಲ್ಲ ಮಂಗಳವಾರ ಮಾಡ್ಬೋದು, ಶುಕ್ರವಾರ ಮಾಡ್ಬೋದು. ಒಟ್ಟಿನಲ್ಲಿ ನೀವು ಬಿಳಿ ಸಾಸಿವೆನ ನೀವು ಉರಿತಾ ಇರುವಂಥ ಮಣ್ಣಿನ ದೀಪದಕ್ಕೆ ಹಣತೆಗೆ ನೀವು ಬಿಳಿ ಸಾಸಿವೆನ ಹಾಕಬೇಕಾಗುತ್ತೆ. ಅದರ ಜೊತೆ ನೀವು ಕೆಂಪು ಬತ್ತಿನ ನೀವು ವಿಶೇಷವಾಗಿ ಅದಕ್ಕೆ ಅಮ್ಮನವರು ಇಷ್ಟಪಡುವಂಥ ಕೆಂಪು ಬತ್ತಿನ ನೀವು ಹಾಕಿ ದೀಪ ಹಚ್ಚಿ ಬರೋದ್ರಿಂದ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ನೀವು ತುಪ್ಪನಾದರೂ ಹಾಕ್ಬೋದು, ಅದರಲ್ಲೂ ವಿಶೇಷವಾಗಿ ಎಳ್ಳೆಣ್ಣೆನ ನೀವು ಹಾಕಿ ದೀಪ ಹಚ್ಚಿ ಬರೋದ್ರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅನ್ನೋ ಉದ್ದೇಶದಿಂದ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ತುಂಬ ಸರಳವಾದದ್ದು, ಆದರೆ ತುಂಬಾ ಚೆನ್ನಾಗಿ ಕೆಲಸ ಮಾಡಿಕೊಡುತ್ತೆ. ಇದು ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.